ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಗೂಡನ್ನ ಬಿಡಿಸ್ತಾ ಇದ್ದೀವಿ. ಇದುವರೆಗೂ ರೇಷ್ಮೆ ಹುಳ ತಂದು ಹುಳನೆಲ್ಲ ಸಾಕಿ ಎಲ್ಲ ಆದಮೇಲೆ ಇವತ್ತು ಗೂಡನ್ನ ಬಿಡಿಸ್ತಾ ಇದ್ದೀವಿ. ಇಪ್ಪತ್ತಾರು ಇಪ್ಪತ್ತೇಳನೇ ದಿನ ರೇಷ್ಮೆ ಗೂಡನ್ನ ಬಿಡಿಸ್ಕೊಂಡು ನಾವು ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಯಾವ ರೀತಿ ಮಾರ್ಕೆಟ್ ಮಾಡೋದು, ಯಾವ ರೀತಿಯಲ್ಲಿ ಪರಿಶೀಲನೆ ಮಾಡ್ತಾರೆ, ಯಾವ ಯಾವ ಥರ ಗೂಡು ಮಾರ್ಕೆಟ್ ಆಗುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತೆಲ್ಲ ನೋಡ್ರಿ, ಗೂಡು ಬಿಡಿಸ್ತಾ ಇದ್ದಾರೆ. ಗೂಡು ಬಿಡಿಸಿ ನಾನು ನೆಕ್ಸ್ಟ್ ಡೇ ಮಾರ್ಕೆಟಿಗೆ ತಗೊಂಡು ಹೋಗಬೇಕು. ಈ ರೀತಿ ಎಲ್ಲ ಗೂಡು ಬಿಡಿಸಿರೋಂಥ ಗೂಡನ್ನ ಅರಳಿರ್ತೀವಿ. ಮಾರ್ಕೆಟಿಗೆ ತಗೊಂಡೋಗ್ಬೇಕಾದ್ರೆ ಹತ್ತತ್ತು ಕೆ ಜಿ ಚೀಲಕ್ಕೆ ಈ ಥರ ತುಂಬಿಕೊಂಡು, ನಮ್ಮದೇ ವೆಹಿಕಲ್ ಇದೆ, ಆ ಕಾರ್ನಲ್ಲಿ ತುಂಬ್ಕೊಂಡು ಹೋಗ್ತೀವಿ. ಸುಮಾರು ಈ ಸಲ ನೂರು ಕೆ ಜಿ ಗೂಡಾಗಿತ್ತು. ಆ ಗೂಡನ್ನೆಲ್ಲ ತುಂಬಿಕೊಂಡು ಮಾರ್ಕೆಟ್ ಹೋಗ್ತಾ ಇದ್ದೀನಿ ನಾನು. ನಮಗೆ ತುಮಕೂರು ತುಮಕೂರು ಮಾರ್ಕೆಟ್ ನಾನು ಹೋಗ್ತಾ ಇರೋದು. ತುಮಕೂರು ಸುಮಾರು ನನಗೆ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಒನ್ ಆ್ಯಂಡ್ ಹಾಫ್ ಅನ್ ಅವರಿಂದ ಟೂ ಅವರ್ ಜರ್ನಿ, ಒಂದೂವರೆ ಗಂಟೆಗೆಲ್ಲ ಹೋಗ್ತೀನಿ ನಾನು. ಒಂದು ಏಳುವರೆ ಬಿಟ್ಟಿದ್ದೀನಿ. ಏಳುವರೆಯಿಂದ ಎಂಟು ಒಂಬತ್ತು ಒಂಬತ್ತುವರೆಗೆಲ್ಲ ಹೋಗ್ಬಿಡ್ತೀನಿ. ಮಧ್ಯದಲ್ಲಿ ಅಲ್ಲೇ ತಿಂಡಿ ಎಲ್ಲಾದರೂ ತಿನ್ಕೊಂಡು ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ಹೋದರೆ ಸಾಕು ಮಾರ್ಕೆಟು. ಹತ್ತು ಹತ್ತುವರೆಯಿಂದ ಸ್ಟಾರ್ಟ್ ಆಗೋದು. ಹೋಗ್ತಾ ಇದ್ದೀವಿ. ಗೂಡೆಲ್ಲ ಈ ಸಲ ಚೆನ್ನಾಗಿ ಬಂದಿದೆ. ನೋಡ್ಬೇಕು ನಮ್ಮ ಹಣೆ ಬರ ಏನಾಗುತ್ತೆ. ರೈತರದೆಲ್ಲ ಲಾಟ್ರಿ ಇದ್ದಂಗೆ, ಚೆನ್ನಾಗಿ ಬಂದರೂ ಬರದೇ ಹೋದರೂ ಮಾರ್ಕೆಟಲ್ಲಿ ಏನಾಗುತ್ತೆ ಅನ್ನೋದು ಡಿಪೆಂಡಬಲ್ ಆಗುತ್ತೆ. ಚೆನ್ನಾಗಿ ಬಂದರೂ ಒಂದೊಂದು ಸಲ ಮಾರ್ಕೆಟಲ್ಲಿ ರೇಟ್ ಇರಲ್ಲ, ಡಿಮ್ಯಾಂಡ್ ಇರಲ್ಲ, ತಗೊಳ್ಳೋ ಅಂಥವ್ರು ಬರಬೇಕು. ರೈತರದ್ದು ಇಷ್ಟೇ ಸರಿ ಅಂತ ಯಾವುದು ಹೇಳೋಕ್ಕಾಗಲ್ಲ. ಇದು ನಾವು ವಾಣಿಜ್ಯ ಬೆಳೆ, ದುಡ್ಡಿನ ಬೆಳೆ ಅಂತಲೇ ಹೇಳ್ತಾರೆ, ಆದರೆ ಮಾರ್ಕೆಟಲ್ಲಿ ರೇಟ್ ಇರಬೇಕಷ್ಟೇ. ಕೆಲವೊಂದೊಂದು ಸಲ ಕೆ ಜಿ ಮೂರು ನಾಲ್ಕು ಸಾವಿರನೂ ಆಗುತ್ತೆ, ಎರಡು ಸಾವಿರನೂ ಆಗುತ್ತೆ. ಯಾರು ಕೇಳ್ದೇ ಇದ್ದಾಗ ಐನೂರು ಆರುನೂರು ಸಹ ಆಗುತ್ತೆ. ಹಣೆ ಬರೋಕ್ಕೆ ಯಾರು ಹೊಣೆ ಅಲ್ವಾ? ನೋಡೋಣ, ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ದೀನಿ. ಈಗಿನ ಮಾರ್ಕೆಟ್ ಸಿಕ್ಕಿದೆ. ಇದೇ ತುಮಕೂರು ರೇಷ್ಮೆ ದ್ವಿತಳಿ ಮಾರುಕಟ್ಟೆ. ಹೈಬ್ರಿಡ್ಡೇ ಬೇರೆ, ಇದು ದ್ವಿತಳಿ ರೇಷ್ಮೆ ಗೂಡೆ ಬೇರೆ. ತುಮಕೂರಿನಲ್ಲಿ ಸೀಡಿಂಗ್ ಹೋಗೋಂಥ ಮಾರ್ಕೆಟು ಡಿಸ್ಟಿಕ್ ವೈಸು ಇರುತ್ತೆ. ನಮ್ಮ ತುಮಕೂರು ಮತ್ತು ಹಾಸನ್ನು, ಬೆಂಗಳೂರು ಮಾರ್ಕೆಟ್ಗಳಿದ್ದಾವೆ. ಹೈಬ್ರಿಡ್ ಆದರೆ ರಾಮನಗರ ಹೋಗ್ಬೇಕಾಗತ್ತೆ. ಇದು ಸೀಡಿಂಗ್ ಆಗಿರೋದ್ರಿಂದ ನಾವು ತುಮಕೂರು ಮಾರ್ಕೆಟಿಗೆ ಬಂದಿದ್ದೀನಿ. ನೋಡಿ, ಇದೇ ತುಮಕೂರು Market. C S R two ಅಂತ ಹೇಳಿ ನಾವು ಬೆಳೆ ಬೆಳೆದಿರೋದು. ಈ ಸಿ ಎಸ್ ಆರ್ ಟು ರೇಷ್ಮೆಗೂಡು ಮಾರ್ಕೆಟ್ ಆಗೋದು ಇದೇ ಜಾಗದಲ್ಲಿ. ನೋಡ್ರಿ, ಇಲ್ಲೆಲ್ಲ ಎಲ್ಲರೂ ಸಹ ಗೂಡು ಹಾಕ್ಕೊಂಡಿದ್ದಾರೆ. ಸುಮಾರು ಎಂಟರಿಂದ ಹತ್ತು ಜನ ರೈತರು ಬರ್ತಾರೆ. ಸುಮಾರು ಮಾರ್ಕೆಟ್ಗೆ ಇವತ್ತು ಒಂದು ಐದು ಕ್ವಿಂಟೋಲು ಗೂಡು ಬಂದಿದೆ. ಒಂದು ಎಂಟು ಜನ ಒಂಬತ್ತು ಜನ ರೈತರಿದ್ದಾರೆ. ಎಲ್ಲ ನಮ್ಮ ಕಡೆಯೇ, ಎಲ್ಲ ಚಂದ್ರಪಟ್ಟಣ ತಾಲೂಕು, ಇನ್ನು ತಿಪಟೂರು ತಾಲೂಕು, ತುರುವೇಕೆರೆ ತಾಲೂಕಿನವರೇ ಎಲ್ಲರೂ ಸಹ ಇರೋದು. ಎಲ್ಲ ಗೂಡು ಚೆನ್ನಾಗಿದೆ. ಈ ಟೈಮಲ್ಲೇನು ಜಾಸ್ತಿ ಫೇಲ್ ಆಗಲ್ಲ, ಯಾವುದು ರೋಗ ಅಷ್ಟಿಲ್ಲ. ಬಿತ್ತನೆಗೆ ಹೋಗೋದು ಕಡಿಮೆನೇ, ಯಾರೂ ಸಹ ಕೇಳೋರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ತಿಂಗಳಲ್ಲಿ ಒಳ್ಳೆ ರೇಟ್ ಇತ್ತು, ಆವಾಗ ನಮ್ದು ಗೂಡು ಇರಲಿಲ್ಲ ಅಷ್ಟೇ. ಇವಾಗ ಗೂಡು ತಂದಿದ್ದೀವಿ, ಆದರೆ ರೇಟ್ ಇಲ್ಲ. ಏನೂ ಮಾಡೋಕ್ಕಾಗೋದಿಲ್ಲ, ಇಷ್ಟೇ ಸರಿ ಅಂತ ಹೇಳೋಕ್ಕಾಗಲ್ಲ. ಇದು ಡೈಲಿ ಮಾರ್ಕೆಟ್ ಆಗಿರೋದ್ರಿಂದ ಒಂದಿನ ಇದ್ದಿದ್ದ ರೇಟು ಇನ್ನೊಂದಿನ ಇರೋದಿಲ್ಲ. ನೋಡ್ರಿ, ಎಲ್ಲ ಬೆಡ್ಡಿಗೆ ಸ್ಲಿಪ್ ಹಾಕ್ಕೊಡ್ತಾ ಇದ್ದಾರೆ. ಅವ್ರವ್ರ ಹೆಸರು ಎಲ್ಲ ಬರೆದು ಆಗ ಅವ್ರವ್ರ ಗೂಡಿನ ಮೇಲೆ ಇಟ್ಕೋಬೇಕಾಗತ್ತೆ ಈ ಥರ. ಇದಾದಮೇಲೆ ಅಲ್ಲೇನಾದ್ರು ಹರಾಜು ಕೂಗಂತಾರೆ ಏನಾದರೂ ಬಂದರೆ ಅಲ್ಲೇ ನಿಂತ್ಕೊಂಡು ಹರಾಜು ಕೂಗ್ತಾರೆ. ಯಾರೂ ಬೇಕಾಗಿಲ್ಲ ಗೂಡು ಅಂದರೆ ಯಾರೂ ಬರೋದಿಲ್ಲ. ಅವಾಗ ಏನು ಮಾಡ್ತಾರಪ್ಪ ಅಂದರೆ ಡೈರೆಕ್ಟ್ ರೀಲಿಂಗ್ ಕೂಗಿಸ್ತಾರೆ. ಇವಾಗ ಯಾರೂ ಸಹ ಗೂಡು ತಗೊಳ್ಳೋರಿಲ್ಲ. ಒಂದು ಎರಡು ಐಟಮ್ ಮಾತ್ರ ಕಳಿಸಿದ್ದಾರೆ ಸೀಡಿಂಗಿಗೆ. ಈ ಸೀಡಿಂಗ್ ಯಾರು ಕೇಳಲ್ಲ ಅಂದರೆ ರೀಲಿಂಗ್ ಕಳಿಸ್ತಾರೆ. ರೀಲಿಂಗ್ ಅಂದರೆ ನೂಲಿಗೆ ಮಾತ್ರ ಹೋಗುತ್ತೆ, ಸೀಡಿಂಗ್ ಅಂದರೆ ಬಿತ್ತನೆ ಬಿತ್ತನೆಗೆ ಹೋಗುತ್ತೆ. ಈ ಗೂಡನ್ನ ಅಲ್ಲಿ ಹುಳ ಅಂತ, ಈ ಗೂಡಲ್ಲಿ ಹುಳ ಇರೋ ಅಂಥದ್ದನ್ನ ತಗೊಂಡು ಅದನ್ನು ಅದರಲ್ಲಿ ಮೊಟ್ಟೆ ತಗೊಳ್ತಾರೆ, ಸಿ ಅದೇ ಸೀಡಿಂಗು. ಅದ್ರ ಮೇಲ್ಗಡೆ ಇರೋ ನೂಲನ್ನ ಎಳ್ಕೊಳ್ಳೋದು ರೀಲಿಂಗು. ಈ ಸೀರೆ ಎಲ್ಲ ನೇಯ್ತಾರಲ್ಲ, ಅದನ್ನು ರೀಲಿಂಗ್ ಅಂತಾರೆ. ನೋಡ್ರಿ, ಕೌಂಟಿಂಗ್ ಮಾಡ್ತಾ ಇದ್ದಾರೆ. ಇದು ಸೀಡಿಂಗ್ ಗೂಡು ತಗೊಳ್ಳೋಂಥ ಪ್ರೊಸೆಸಿಂಗ್ ಇದು. ಫಸ್ಟು ಅದು ಕ್ವಾಲಿಟಿ ಚೆಕ್ ಮಾಡೋಕ್ಕೆ ಕೌಂಟಿಂಗ್ ಮಾಡ್ತಾ ಇದ್ದಾರೆ. ಇದು ಎಷ್ಟು ಒಳ್ಳೆ ಎನರ್ಜಿಯಾಗಿ ಆರೋಗ್ಯವಾಗಿ ಗೂಡಿರುತ್ತೆ ಅಂದರೆ ಒಂದು ಐನೂರ ಎಂಬತ್ತರಿಂದ ಆರುನೂರ ಐವತ್ತರ ಒಳಗಡೆ ಇದ್ದರೆ ಒಳ್ಳೆ ರೇಟಿಗೆ ಹೋಗುತ್ತೆ, ಒಳ್ಳೆ ಗೂಡಿರುತ್ತೆ ಅದು. ಅದ್ರ ಮೇಲೇನಾದರೂ ಆರುನೂರೈವತ್ತು ಏಳ್ನೂರು ಮೇಲೆ ಹೋಯ್ತು ಅಂದರೆ ಗೂಡೆಲ್ಲ ಸಣ್ಣ ಸಣ್ಣ ಇರುತ್ತೆ, ಅದು ಅಷ್ಟು ರೇಟಿಗೆ ಹೋಗೋದಿಲ್ಲ, ರೇಟ್ ಕಡಿಮೆ ಹಾಕ್ತಾರೆ. ಲೆಕ್ಕ ಏಳ್ನೂರು ಮೇಲೆ ಹೋದರೆ ಗೂಡು ತಗೊಳ್ಳೋದೇ ಇಲ್ಲ, ರೀಲಿಂಗು ಕಳಿಸ್ಬಿಡ್ತಾರೆ. ನೋಡಿರಿ, ಎಲ್ಲ ಗೂಡೆಲ್ಲ ಕಟ್ ಮಾಡಿ ಅದ್ರ ಒಳಗಡೆ ಹುಳ ಇರೋದನ್ನೆಲ್ಲ ಸೈಡಿಗೆ ಹಾಕ್ತಾಯಿದ್ದಾರೆ. ಎಲ್ಲ ಚೆನ್ನಾಗಿದೆಯಾ ಅಂತ ನೋಡ್ತಾ ಇದ್ದಾರೆ. ಅದರಲ್ಲೇನಾದರೂ ಒಳಗಡೆ ಕುಯ್ದಂಥ ಹುಳದಲ್ಲಿ ಏನಾದರೂ ಸತ್ತೋಗಿದ್ರೆ, ಯಾವುದಾದ್ರೂ ರೋಗ ಕಂಡು ಬಂದರೆ ಅವಕ್ಕೆಲ್ಲ ರೇಟ್ ಕಡಿಮೆ ಹಾಕ್ತಾರೆ. ಸತ್ತೋಗಿರೋ ಹುಳುಗಳು ಕಡಿಮೆ ಇರಬೇಕು. ಮೆಲ್ಟ್ ಪರ್ಸೆಂಟೇಜ್ ಅಂತ ಅಂತಾರೆ. ಮೆಲ್ಟ್ ಏನು ಸಿಗಬಾರ್ದು, ಸತ್ತೋಗಿರೋ ಹುಳ ಆಗಲಿ ರೋಗ ಇರೋ ಹುಳ ಆಗಲಿ ಏನು ಸಿಗಬಾರ್ದು ಅವ್ರಿಗೆ. ಏನು ಸಿಗದೆ ಹೋದರೆ ಗೂಡು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿ ಈ ಥರ ಕ್ವಾಲಿಟಿ ಚೆಕ್ ಮಾಡ್ತಾರೆ. ಚೆನ್ನಾಗಿ ಬೆಳೆದು ಚೆನ್ನಾಗಿ ತಗೊಂಡೋದ್ರೆ ಯಾವುದೇ ಕಾರಣಕ್ಕೂ ರೇಟ್ ಎಷ್ಟಿದ್ರೂ ಏನೂ ಲಾಸ್ ಆಗೋದಿಲ್ಲ. ನಾವು ಏನಾದರೂ ವೇರಿಯೇಷನ್ ಆಯಿತು, ಬೆಳೆಯಲ್ಲಿ ಚೆನ್ನಾಗಿ ಬರಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ, ರೇಟ್ ಕಡಿಮೆ ಆಗೇ ಆಗುತ್ತೆ. ಆದ್ದರಿಂದ ಗಮನದಲ್ಲಿಟ್ಕೊಂಡು ಈ ಬೆಳೆನ ಸೂಕ್ಷ್ಮವಾಗಿ ಬೆಳಿಬೇಕಾಗತ್ತೆ. ಯಾಕೆಂದರೆ ಇದು ವಾಣಿಜ್ಯ ಬೆಳೆ ರೇಷ್ಮೆ. ಆದ್ದರಿಂದ ಸೂಕ್ಷ್ಮವಾಗಿ ಗಮನದಲ್ಲಿಟ್ಕೊಂಡು ನೋಡ್ಕೊಂಡ್ರೆ ಮಾತ್ರ ಈ ಬೆಳೆ ನಮ್ಮ ಕೈಗೆ ಬರುತ್ತೆ. ಇಲ್ಲ ಅಂದರೆ ರೋಗಗಳು ಜಾಸ್ತಿಯಾಗಿ ಬೆಳೆ ಹೋಗುತ್ತೆ. ನಾವೇನೇ ಕಾಪಾಡ್ಕೊಂಡು ಮಾರ್ಕೆಟಿಗೆ ಬಂದ್ರೂ ರೇಟ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಈ ರೇಷ್ಮೆ ಬೆಳೆ ಆಗಲಿ, ರೈತ್ರದ್ದು ಆಲ್ಮೋಸ್ಟ್ ಎಲ್ಲ ಬೆಳೆಗಳು ಲಾಟ್ರಿ ಇದ್ದಂಗೆ. ನಾವೆಷ್ಟೇ ಕಷ್ಟಪಟ್ಟು ಮಾಡಿ ಮಾರ್ಕೆಟಿಗೆ ತಗೊಂಡೋದ್ರೂ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಸಿಗಲಿಲ್ಲ ಅಂದರೆ ಅದು ಲಾಸೇನೆ, ವೇಸ್ಟೇನೆ, ಅದು ಏನೂ ಮಾಡೋಕ್ಕಾಗಲ್ಲ. ರೈತರ ಹಣೆ ಬರೋನೇ ಇಷ್ಟು. ನಮ್ಮದು ಈ ಸಲ ತುಂಬ ಚೆನ್ನಾಗಿತ್ತು. ನಾನು ನೂರೈವತ್ತು ಮೊಟ್ಟೆ ಹುಳು ತರಿಸ್ಕೊಂಡಿದ್ದು. ನೂರೈವತ್ತು ಮೊಟ್ಟೆಗೆ ನಂದು ನೂರ ಮೂರು ಕೆ ಜಿ ಗೂಡಾಗಿತ್ತು ಟೋಟಲ್ಲು. ನೂರ ಮೂರು ಕೆ ಜಿ ಆರುನೂರು ನಂಬರ್ಸ್ ಬಂದಿತ್ತು. ಒಳ್ಳೆ ನಂಬರ್ಸ್ ಬಂದಿದೆ, ಆದರೆ ರೇಟ್ ಇಲ್ಲ. ರೇಟ್ ಕಡಿಮೆ ಆಗಿರೋದ್ರಿಂದ ಒಂದು ಸ್ವಲ್ಪ ಕಷ್ಟನೇ, ಏನೂ ಮಾಡೋಕ್ಕಾಗಲ್ಲ. ಆರುನೂರು ರೂಪಾಯಿ ಟೋಟಲ್ ರೇಟ್ ಸಿಕ್ಕಿತ್ತು. ಒಂದು ಹದಿನೈದು ದಿವಸ ಮುಂಚೆ ತಂದಿದ್ದಿದ್ರೆ ಒಳ್ಳೆ ರೇಟ್ ಸಿಗೋದು, ಮೂರು ಮೂರುವರೆ ನಾಲ್ಕು ಸಾವಿರದವರೆಗೂ ಇತ್ತಂತೆ ಈ ಸಲ. ಆದರೆ ಆ ರೇಟು ಸಿಗ್ ಇರಬೇಕಲ್ಲ, ನಮ್ಮದು ಗೂಡು ಇರಲಿಲ್ಲ ಆ ರೇಟು. ಬರೀ ಆರುನೂರು ರೂಪಾಯಿ ರೇಟಿತ್ತು. ನಾಲ್ಕು ಸಾವಿರ ಎಲ್ಲಿ, ಆರುನೂರು ರೂಪಾಯಲ್ಲಿ ಭಾರಿ ಡಿಫ್ರೆನ್ಸು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಆಗುತ್ತೆ, ಒಂದೊಂದು ಟೈಮ್ ಆಗಲ್ಲ.
ಇವಾಗೆಲ್ಲ ನಮ್ಮದೆಲ್ಲ ರೈಲಿಂಗ್ ಕೂಗ್ತಾರೆ, ಅಂದರೆ ಬಿತ್ತನೆಗೆ ಹೋಗಲ್ಲ. ಯಾಕೆಂದರೆ ಬಿತ್ತನೆಗೆ ಯಾರು ತಗೊಳ್ಳೋರು ಇಲ್ವಲ್ಲ, ಹಾಗಾಗಿ ಎಲ್ಲ ರೀಲಿಂಗು ಕೂಗ್ತಾರೆ. ರೀಲಿಂಗು ರಾಮನಗರ ಮಾರ್ಕೆಟಲ್ಲಿ ಏನು ರೇಟ್ ಇರುತ್ತೆ ಅದಕ್ಕಿಂತ ನೂರು ರೂಪಾಯಿ ಕಡಿಮೆನೇ ಕೂಗ್ತಾರೆ ಇಲ್ಲಿ. ಯಾಕೆಂದರೆ ಇದು ಬಿತ್ತನೆಗೆ ಹೋಗೋ ಗೂಡಾಗಿರೋದ್ರಿಂದ ನೂಲಿಗಷ್ಟು ಬೆಟರ್ ಅಲ್ಲ ಅಂತ ಹೇಳಿ ಕಡಿಮೆ ಕೂಗ್ತಾರೆ ಇದನ್ನು. ಹಂಗಾಗಿ ಒಂದು ಅಲ್ಲಿಗೂ ಇಲ್ಲಿಗೂ ನೂರು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಆದ್ದರಿಂದ ಇದು ನಮ್ಮದು ಒಂದು ಮುನ್ನೂರು ರೂಪಾಯಿ ರೀಲಿಂಗಿಗೆ ಹೋಯಿತು ಪರ್ ಕೆ ಜಿ. ಇನ್ನು ಇನ್ಸೆಂಟಿವ್ ಬೋನಸ್ ಅಂತ ಹಾಕ್ಕೊಡ್ತಾರೆ ರೀಲಿಂಗ್ ಹೋದರೆ. ಬಿತ್ತನೆಗೆ ಹೋಗ್ದಲೆ ರೀಲಿಂಗ್ ಹೋದರೆ ಮುನ್ನೂರ ನಲ್ವತ್ತು ರೂಪಾಯಿ ಇನ್ಸೆಂಟಿವ್ ಬೋನಸ್ ಇರುತ್ತೆ. ಅದು ಗೌರ್ಮೆಂಟಿಂದ ನಮಗೆ ಹಾಕ್ಕೊಡ್ತಾರೆ, ನೇರವಾಗಿ ನಮ್ಮ ಅಕೌಂಟಿಗೆ ಬರುತ್ತೆ ಪರ್ ಕೆ ಜಿ. ಸುಮಾರು ಲೇಟ್ ಆಗುತ್ತೆ ಅದು ಅಮೌಂಟ್ ಬರೋದು, ಒಂದು ಮಿನಿಮಮ್ ಒಂದು ಮೂರು ತಿಂಗಳಾರ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಕಾಯಬೇಕಲ್ವಾ. ಒಂದು ಮೂರು ತಿಂಗಳಾದಮೇಲೆ ಟೋಟಲ್ ನಂದು ನೂರ ಮೂರು ಕೆ ಜಿ ಅಮೌಂಟ್ ಬೀಳುತ್ತೆ ಅದು. ಈಗ ಸದ್ಯಕ್ಕೆ ರೀಲಿಂಗ್ ಅಮೌಂಟ್ ಮಾತ್ರ ಕೊಡ್ತಾರೆ. ಟೋಟಲ್ಲು ಒಂದು ಆರುನೂರ ನಲ್ವತ್ತು ರೂಪಾಯಿ ಬಿದ್ದಂಗೆ ಆಗುತ್ತೆ ಕೆ ಜಿಗೆ. ಒಂದು ಅರವತ್ತೈದು ಸಾವಿರ ಅರವತ್ತಾರು ಸಾವಿರ ಆಗುತ್ತೆ. ಒಂದು ಬೆಳೆಗೆ ಟೋಟಲ್ಲು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಖರ್ಚು ಬಂದಿರುತ್ತೆ. ಪರವಾಗಿಲ್ಲ, ಒಟ್ಟಲ್ಲಿ ಲಾಸ್ ಅಂತೂ ಆಗಲ್ಲ ಮಾಡಿದರೆ. ಅಂದರೆ ಚೆನ್ನಾಗಿ ಮಾಡಬೇಕಷ್ಟೇ, ಹೆಂಗೆ ಹೆಂಗೋ ಮಾಡಿದರೆ ಅದು ಸಿಗೋದಿಲ್ಲ. ಚೆನ್ನಾಗಿ ಮಾಡಿದರೆ ಲಾಸ್ ಅಂತೂ ಆಗಲ್ಲ, ರೇಟ್ ಎಷ್ಟಾರ ಇರಲಿ ಲಾಸ್ ಅಂತೂ ಆಗಲ್ಲ. ನೋಡಿರಿ, ಈ ಥರ ಮಾರ್ಕೆಟ್ ಆಗುತ್ತೆ ರೇಷ್ಮೆ ಗೂಡಿನ ಮಾರ್ಕೆಟ್ನಲ್ಲಿ. ಪ ಇದರಲ್ಲಿ ಎಲ್ಲ ಯಾರ್ಯಾರು ಎಷ್ಟೆಷ್ಟು ಗೂಡಿದೆ, ಎಷ್ಟೆಷ್ಟು ನಂಬರ್ಸು ಗೂಡಿದೆ, ಹಾಗೆ ಎಷ್ಟು ಮೆಲ್ಟ್ ಇದೆ ಎಲ್ಲ ಒಂದು ಕ್ರೇಟಿಗೆ ಹಾಕಿ ಹಾಕಿ ಇಡ್ತಾರೆ, ಯಾವ್ಯಾವ ರೈತ್ರದ್ದು ಎಷ್ಟೆಷ್ಟು ಇರುತ್ತೆ ಅಂತ ಹೇಳಿ. ಅದರಲ್ಲಿ ಗುಡ್ ಕ್ವಾಲಿಟಿ ಯಾವುದಿರುತ್ತೆ ಅದನ್ನು ಆದಷ್ಟು ಬಿತ್ತನೆ ಕಳಿಸ್ತಾರೆ. ಅದ್ರ ಡೌನ್ ಯಾವ್ದ್ಯಾವ್ದು ಇರುತ್ತೆ ಅದನ್ನು ಆಲ್ಮೋಸ್ಟು ಎಲ್ಲ ಸೀಡಿಂಗಿಗೆ ಕಳಿಸಿ ಮಿಕ್ಕಿದ್ದ ರೀಲಿಂಗಿಗೆ ಕೊಟ್ಬಿಡ್ತಾರಲ್ಲ. ರೀಲಿಂಗ್ನವರು ಅಲ್ಲೇ ಇರ್ತಾರೆ, ಒಂದು ಇಬ್ಬರು ಮೂರು ಜನ ಇದ್ದಾರೆ, ಇಲ್ಲೇ ಏನು ಜಾಸ್ತಿ ಇಲ್ಲ. ರಾಮನಗರದಲ್ಲಾದರೆ ರೀಲಿಂಗ್ ಕೂಗರ್ ಜಾಸ್ತಿ ಇದ್ದಾರೆ, ಇಲ್ಲಿ ರೀಲಿಂಗ್ ಕೂಗರ್ ಕಡಿಮೆ ಸ್ವಲ್ಪ. ನೋಡಿರಿ, ನಮ್ಮ ಗೂಡಿಂದೆಲ್ಲ ಆಯಿತು, ನಾನು ತುಂಬ್ಕೊಳ್ತಾ ಇದ್ದೀನಿ. ಆರುನೂರು ನಂಬರ್ಸ್ ಬಂದಿದೆ ಅಂತ ಹೇಳಿದ್ನಲ್ಲ, ಆರುನೂರು ನಂಬರ್ಸ್ ಬಂದಿದೆ. ಎಂಟು ಮೆಲ್ಟ್ ಇತ್ತು. ಮೆಲ್ಟ್ ಪರ್ಸೆಂಟೇಜು ಪರವಾಗಿಲ್ಲ, ಅಷ್ಟು ಬರಬಾರ್ದು ಲೆಕ್ಕ ಅವ್ರ ಲೆಕ್ಕದಲ್ಲಿ. ಒಂದು ನಾಲ್ಕು ಐದು ಇದ್ದರೆ ಓಕೆ, ಎಂಟು ಹತ್ತು ಇದ್ದರೆ ಒಂದು ಸ್ವಲ್ಪ ಜಾಸ್ತಿನೇ, ಆದರೂ ಪರವಾಗಿಲ್ಲ. ಹದಿನಾಲ್ಕರವರೆಗೂ ಇದಿರುತ್ತೆ, ಬಂದರೂ ಏನೂ ಆಗಲ್ಲ. ಅಂದರೆ ಹದಿನಾಲ್ಕು ಅಂದರೆ ಜಾಸ್ತಿನೇ ಅದು ಅವರಿಗೆ. ಹದಿನಾಲ್ಕುವರೆಗೂ ಪರ್ಮಿಷನ್ ಇರುತ್ತೆ, ಅದ್ರ ಮೇಲೆ ಬಂದರೆ ಒಂದು ಸ್ವಲ್ಪ ತಗೊಳ್ಳಲ್ಲ ಗೂಡನ್ನ ಅಷ್ಟೇ.
ಎಂಟೇನು ಪರವಾಗಿಲ್ಲ, ಮೀಡಿಯಮ್. ನೋಡ್ರಿ, ಯಾರ್ದೋ ಕೇಳಿದರು ಅನಿಸುತ್ತೆ, ಅವ್ರದ್ದು ತುಂಬ್ಕೋತಾ ಇದ್ದಾರೆ. ಅದು ಸೀಡಿಂಗಿಗೆ ಹೋಗುತ್ತೆ, ಅವರೆಲ್ಲ ತುಂಬ್ಕೊಳ್ತಾ ಇದ್ದಾರೆ. ರೇಷ್ಮೆ ಬೆಳೆ ಕಷ್ಟನೇ. ಆ ರೇಟ್ ಸಿಕ್ಕಿದರೆ ದುಡ್ಡಿನ ಬೆಳೆ ಅಂತ ಹೇಳ್ಬೋದು, ರೇಟ್ ಸಿಗಲಿಲ್ಲ ಅಂದರೆ ಕಷ್ಟದ ಬೆಳೆ ಅಂತ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ. ಹಣೆ ಬರ ಇದ್ದಂಗೆ, ನಾವು ಲಾಟ್ರಿ ಟಿಕೆಟ್ ಆಡ್ದಂಗೆ ಅಂತ ಅಂದ್ಕೊಂಡು ಮಾಡ್ತಾ ಇರ್ಬೇಕಷ್ಟೇ. ನಮಗೇನೋ ಅಭ್ಯಾಸ ಆಗ್ಬಿಟ್ಟಿದೆ. ಯಾಕೆಂದರೆ ರೇಟ್ ಇದ್ದಾಗ ದುಡ್ಡು ತಗೊಂಡಿರ್ತೀವಿ, ರೇಟ್ ಇಲ್ಲದೆ ಇದ್ದಾಗ ಬಿಡಲೇಬೇಕಾಗತ್ತೆ. ರೇಟ್ ಇದ್ದಾಗ ಎರಡು ಸಾವಿರ ಪರ್ ಕೆ ಜಿ ತೊಗೊಂಡಿದ್ದೀನಿ ನಾನೇನೆ. ಎರಡು ಕಾಲು ಲಕ್ಷ ಒಂದು ಬೆಳೆಗೆ ತೊಗೊಂಡಿದ್ದೀನಿ. ಇಲ್ದಿದ್ದಾಗ ಬರೀ ಏಳು ಸಾವಿರನೂ ತಗೊಂಡೋಗಿದ್ದೀನಿ. ಲಾಸ್ ಅಂತೂ ಯಾವತ್ತೂ ಆಗಿಲ್ಲ. ನಾವೆಷ್ಟು ಎಫೆಕ್ಟ್ ಹಾಕಿರ್ತೀವಿ ಅಷ್ಟು ದುಡ್ಡು ಸಿಕ್ಕೇ ಸಿಗುತ್ತೆ. ಲಾಭ ನಷ್ಟ ಬ ಎಲ್ಲದರಲ್ಲೂ ಇದ್ದಿದ್ದೇ ಅಲ್ವಾ? ಹಂಗಾಗಿ ಖುಷಿ ಖುಷಿಯಾಗಿ ಮಾಡ್ಬೇಕಷ್ಟೇ, ಯಾವತ್ತಕ್ಕೂ ಬೇಜಾರಾಗ್ದಂಗೆ. ನನಗೇನು ಯಾವತ್ತೂ ಬೇಜಾರಾಗಿಲ್ಲ. ಈ ಬೆಳೆ ಅಕಸ್ಮಾತ್ ಕಡಿಮೆ ಸಿಕ್ತಾ ನೆಕ್ಸ್ಟ್ ಬೆಳೆಗೆ ವೆಯ್ಟ್ ಮಾಡ್ತಾ ಇರ್ತೀನಿ, ಇದರಲ್ಲಿ ಜಾಸ್ತಿ ಸಿಗುತ್ತೆ ಅನ್ನೋ ಎಕ್ಸ್ಪೆಕ್ಟ್ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಹಿಂದ್ಲದು ಹೋಯ್ತು, ಮುಂದದೇನಿದ್ರು ಯೋಚನೆ ಮಾಡ್ಬೇಕಲ್ವ. ಹಂಗಾಗಿ ಮಾಡೋ ಕೆಲಸ ಮಾಡ್ತಾ ಇರ್ಬೇಕಷ್ಟೇ. ನನಗಂತೂ ಈ ರೇಷ್ಮೆ ಬೆಳೆದು ಭಾರಿ ಖುಷಿ ಐತೆ. ಅದು ಲಾಸಾರ ಆಗಲಿ ಲಾಭನಾರ ಆಗಲಿ, ಈ ಕ ರೇಷ್ಮೆ ಕೆಲಸ ಮಾಡೋಕ್ಕಂತೂ ತುಂಬ ಇಷ್ಟ ಎಲ್ಲ ಕೆಲಸಕ್ಕಿಂತ. ಆದರೆ ಈ ರೇಷ್ಮೆ ಬೆಳೆ ಬರೋದನ್ನೇ ವೆಯ್ಟ್ ಮಾಡ್ತಾ ಇರ್ತೀನಿ. ತುಂಬ ಖುಷಿ ಇದೆ, ತುಂಬ ಖುಷಿಯಿಂದ ಈ ಕೆಲಸ ಮಾಡ್ತೀನಿ. ನಮ್ಮೆಲ್ಲ ಮುಂದಿನ ರೇಷ್ಮೆ ಬೆಳೆಗಳ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನೋಡ್ತಾ ಇರಿ. ಮುಂದೆ ನಾನು ಯಾವ ರೀತಿ ಈ ರೇಷ್ಮೆ ಗೂಡನ್ನ ನೂಲು ಬಿಚ್ತಾರೆ, ಹಾಗೆ ರೇಷ್ಮೆ ಯಾವ ರೀತಿ ಮಾಡೋದು ಅಂತೇಳಿ ಹೇಳ್ತೀನಿ. Thanks for watching.